ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಯುಯುಧಾನ ಕಂಸನ ಹುಟ್ಟಿನ ಬಗ್ಗೆ ತಂದೆಯನ್ನು ಕೇಳ್ತಾನೆ. ಅಂದರೆ ಯಾದವರಲ್ಲಿ ಯಾರು ಈ ಥರದ ಅಷ್ಟೊಂದು ಎತ್ತರ ದಪ್ಪ ಮೈಕಟ್ಟಿನವರು ಮತ್ತು ಒರಟಾಗಿರೋರು ಯಾರೂ ಇರಲಿಲ್ಲ, ಇವನೊಬ್ಬ ಯಾಕೆ ಈ ಥರ ಹುಟ್ಕೊಂಡ ಅಂತ ಕೇಳಿದಾಗ ಯುಯುಧಾನನ ತಂದೆ ಹೇಳಿರ್ತಾನೆ, ಇಲ್ಲ ಅದು ಅವಳು ಹೇಳಿದ ಹಾಗೆ ಕೇಳದೆ, ಅಂದರೆ ಹೆಣ್ಣು ಮಕ್ಕಳು ಹೇಗಿರಬೇಕೋ ಹಾಗಿರದೆ ಒಬ್ಬೊಬ್ಬಳೆ ಜಲಸ್ಥಾನಕ್ಕೆ ಹೋಗ್ತಾ ಇದ್ಲು, ಅದು ಹೊರಗಡೆ ಆಗಿದ್ದಾಗ ಕೂಡ ಹೋಗಿದ್ಲು, ಹಾಗಾಗಿ ಅವಳಿಗೆ ಯಾವುದೋ ಒಂದು ರಾಕ್ಷಸ ವೀರ್ಯ ಬಂದು ಸೇರಿಕೊಂಡು ಅವಳಿಗೆ ಈ ಥರದ ಮಗ ಹುಟ್ಟದ ಅಂತ ಹೇಳಿದಾಗ ಇದರಲ್ಲೆಲ್ಲ ಅವನಿಗೆ ನಂಬಿಕೆ ಬರೋದಿಲ್ಲ. ಕೊನೆಗೆ ಚಿತ್ರೆ ಅಂತ ಒಬ್ಬ ಹೆಂಗಸಿರ್ತಾಳೆ, ಅಂದರೆ ಅವಳು ಈಗಾಗಲೇ ವೃದ್ಧಳಾಗಿರ್ತಾಳೆ. ಅವಳು ಕಂಸನ ತಾಯಿಗೆ ಆಪ್ತ ಸಹಾಯಕಿ. ಅವಳು ತಾಮ್ರಸ್ಥಲಿ ಅನ್ನೋ ಒಂದು ಊರಲ್ಲಿರ್ತಾಳೆ. ಅಲ್ಲಿ ಹೋಗಿ ನಿಜವನ್ನ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಯುಯುಧಾನ ಅಲ್ಲಿಗೆ ಹೋಗಿರ್ತಾನೆ. ಅವಳು ಕಥೆಯನ್ನ ಹೇಳಕ್ಕೆ ಪ್ರಾರಂಭ ಮಾಡ್ತಾಳೆ. ಅದು ನಡೆದದ್ದು ಜಲಸ್ಥಾನದ ಹತ್ರವೇನೆ, ಆದ್ರೆ ಶಾಪಗ್ರಸ್ತ ಜೀವ ಗೀವ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಒಡತಿ ಒಳ್ಳೆ ಕಳಕಳಿಯಾದ ಹೆಣ್ಣಾಗಿದ್ಲು. ಇಲ್ಲಿ ನೀವು ರೈವತಕ ಬೆಟ್ಟಕ್ಕೆ ಆಗಾಗ ವಿಹಾರ ಅಂತ ಹೋಗ್ತೀರಂತಲ್ಲ, ಹೌದಾ? ಈ ಪದ್ಧತಿ ಯಾದವ ಕ್ಷತ್ರಿಯರಲ್ಲಿ ಮೊದಲಿಂದಲೂ ಇತ್ತು. ಮಧುರೆಯ ಹತ್ರ ಇಂದ್ರಗಿರಿ ಅಂತ ಒಂದಿತ್ತು, ನಿಂಗೆ ಜ್ಞಾಪಕ ಇದೆಯಾ ಅಂತ ಚಿತ್ರ ಕೇಳ್ತಾಳೆ. ನಮ್ಮ ದೇಶವನ್ನ ಬಿಟ್ಟಾಗ ಎಷ್ಟು ವರ್ಷ ಆಗಿತ್ತು ನಿನಗೆ ಅಂತ ಕೇಳಿ ಮತ್ತೆ ಉತ್ತರಕ್ಕೆ ಕಾಯ್ದೆ ಕಥೆಯನ್ನು ಮುಂದುವರಿಸ್ತಾಳೆ. ಪೂರ್ವ ದಿಕ್ಕಿನಲ್ಲಿ ಬೆಟ್ಟ ಇತ್ತು. ಬೆಟ್ಟ ಅಂದ್ರೆ ಗುಡ್ಡದಂಥದ್ದು. ಒಳ್ಳೆ ಬಣ್ಣ ಬಣ್ಣದ ಹೂ ಗಿಡಗಳು, ಲತೆಗಳು, ಹಸಿರು ನೆರಳಿನ ಮರಗಳು, ಹಿತವಾದ ಜಾಗ ಆಗಿತ್ತದು. ರಾಜ ಪರಿವಾರದ ಹೆಂಗಸರೆಲ್ರೂ ಬಂದಿದ್ರು. ಜೊತೆಗೆ ಅಡಿಗೆಯವರು, ಆಳು ಕಾಳುಗಳೂ ಇದ್ರು. ನನ್ನ ಹೊಡ ಒಡತಿ ಮೊದಲೇ ಹೇಳಿದ್ನಲ್ಲ, ತುಂಬಾ ಕಳಕಳಿಯಾದ ಹೆಂಗಸಾಗಿದ್ಲು ಆಕೆ. ಅವಳಿಗೆ ಮಕ್ಕಳು ಇರ್ಲಿಲ್ಲ ಆವಾಗ. ತುಂಬಾ ಧೈರ್ಯವಂತೆ ಅವಳು. ತಾನೇ ಬಿಲ್ ಹಿಡಿದು ಒಂದು ಜಿಂಕೆಯನ್ನ ಓಡಿಸ್ಕೊಂಡು ದಟ್ಟ ಗಿಡ ಮರಗಳ ಮಧ್ಯಕ್ಕೆ ಹೋಗಿದ್ಲಂತೆ. ಹತ್ರ ಅಂದ್ರೆ ಸುತ್ತಮುತ್ತ ಯಾರು ಇರ್ಲಿಲ್ಲ, ಒಬ್ಳೆ ಹೊಟ್ಟೋಗಿದ್ಲು. ಇದೇ ಸಮಯಕ್ಕೆ ಸರಿಯಾಗಿ ದ್ರುಮಿಳ ಅಂತ ಹೇಳ್ಬಿಟ್ಟು ಒಬ್ಬ ರಾಕ್ಷಸಾಕಾರದ ರಾಜ, ಅಂದ್ರೆ ಪೂರ್ತಿ ರಾಕ್ಷಸ ಅಲ್ಲ, ಅವನ ಆಕಾರ ಆ ಥರ ಇತ್ತು. ಅವನು ಬಹುಶಃ ರಾಕ್ಷಸ ತಾಯಿ ಆರ್ಯ ತಂದೆಗೋ ಅಥವಾ ರಾಕ್ಷಸ ತಂದೆ ಆರ್ಯ ತಾಯಿಗೋ ಹುಟ್ಟಿದವನು ಅಂತ ಕಾಣತ್ತೆ. ಆ ಬೆಟ್ಟದ ಉತ್ತರ ಭಾಗದ ಗುಡ್ಡಗಳ ನಾಡಿನಲ್ಲಿ ಕಾಡನ್ನ ಕಡಿದು ಅಲ್ಲಿ ರಾಜ್ಯ ಸ್ಥಾಪನೆಯನ್ನ ಅವನು ಮಾಡ್ಕೊಂಡಿದ್ದ. ಒಳ್ಳೆ ಎತ್ತರಕ್ಕೆ ಗಾತ್ರಕ್ಕೆ ತುಂಬಾ ಎತ್ತರದ ಮೈಕಟ್ಟಿನ ಆಳಾಗಿದ್ದ ಅವನು. ನಮ್ಮ ಯಾದವ ರಾಜರಂಥದ್ದೇ ವೇಷ ಹಾಕೊಂಡಿದ್ದ. ಅಂದ್ರೆ ಈ ಕೆಳಗಿನ ಜನ ಮೇಲ್ನವ್ರ ವೇಷಭೂಷಣ ಮತ್ತು ಮಾತು ಆಚಾರಗಳನ್ನ ಅನುಕರಿಸ್ತಾರಲ್ವಾ, ಆ ಥರನೇ ಅದು ಕೂಡ ನಮ್ಮ ರಾಜ್ಯಕ್ಕೆ ಅವನ ರಾಜ್ಯ ಹಸ್ ಹತ್ರದಲ್ಲಿತ್ತು. ಅವನು ಕೂಡ ನಮ್ಮ ದೊರೆಗಳು ಉಟ್ಕೊಳ್ಳೋ ಅಂಥದ್ದೇನೆ ಹಳದಿ ರೇಷ್ಮೆ ವಸ್ತ್ರ ಉಟ್ಕೊಂಡಿದ್ದ, ತಲೆಗೆ ಕಿರೀಟ ಹಾಕೊಂಡಿದ್ದ, ಕೊರಳಿಗೆ ಬಿಳಿ ಹೂವಿನ ಮಾಲೆ ಇತ್ತು, ಕಿವಿಗೆ ಹೊಳೆಯುವಂತಹ ಚಿನ್ನದ ಕುಂಡಲಗಳಿತ್ತು. ಇವಳು ಜಿಂಕೆ ಬೆನ್ನು ಹತ್ತಿ ಸದ್ದು ಮಾಡದ ಹಾಗೆ ಹೋಗಿದ್ಲಲ್ಲ, ಅವನು ಇದ್ದಕ್ಕಿದ್ದಾಗೆ ಎದುರು ಬಂದು ನಿಂತ್ಕೊಂಡ. ಇವಳೇನು ಹೆದರ್ಕೊಳ್ಳೋ ಹೆಣ್ಣೇನಲ್ಲ, ಆದ್ರೂ ಕೂಡ ಒಂದು ಕ್ಷಣ ಇವಳಿಗೇನೋ ಅನುಮಾನ ಆಯ್ತಂತೆ, ಗಂಡ ಉಗ್ರಸೇನನೇ ಏನಾದ್ರೂ ಬಂದು ನಿಂತ್ನಾ ಅಂತ. ಆದ್ರೆ ಮರುಕ್ಷಣವೇ ಅನ್ಸತ್ತೆ ಅವಳಿಗೆ, ಅರೆ ಅವನು ಪೀಚು ಮೈನವನು, ಇವನ್ ನೋಡಿದ್ರೆ ರಾಕ್ಷಸ ರಕ್ತದ ಗಟ್ಟಿ ಆಳು, ಅವನೆಲ್ಲಿ ಇವನೆಲ್ಲಿ ಅನ್ಕೊಳ್ತಾಳೆ. ಇವಳೇನ್ ಕೇಳ್ತಾಳೆ ಅಂದ್ರೆ, ಎಲೆ ಪುರುಷನೇ, ನೀನು ನನ್ನ ಗಂಡನ ವೇಷದಲ್ಲಿ ಯಾಕೆ ಬಂದಿದ್ದೀಯೆ ಅಂತ. ಅವನು ಬಿಡ್ತಾನ, ತರುಣಿ ನಾನು ವೇಷಧಾರಿ ಅಲ್ಲ, ನಿಜವಾದ ಗಂಡಸು ನಾನು ಅಂತ. ಇನ್ನು ಮುಂದಿನ ಹೇಳ್ಬೇಕಾ, ಗಂಡನ ವೇಷ ಹಾಕೊಂಡು ಬರ್ತಾರೆ ನೋಡು, ಅದರಲ್ಲೂ ಕೂಡ ಒಂದು ತಂತ್ರ ಅನ್ನೋದಿರುತ್ತೆ. ಏನ್ ಗೊತ್ತಾ, ಅಕಸ್ಮಾತ್ ನಾಳೆ ಯಾರಿಗಾದ್ರೂ ಗೊತ್ತಾದ್ರೆ ಇಲ್ಲ ಅವ್ನು ನನ್ನ ಗಂಡನೇ ಅಂತ ಹೇಳ್ಬೋದು, ಅಥವಾ ನಾನಂತೂ ಗಂಡ ಅಂತ ತಿಳ್ಕೊಂಡು ಪ್ರಾಮಾಣಿಕವಾಗಿ ಅವನ ಜೊತೆಗಿದ್ದೆ, ನನ್ನ ತಪ್ಪೇನೂ ಇಲ್ಲ ಅಂತ ಹೊರಳ್ಕೊಳ್ಳೋಕೆ ಅನುಕೂಲ ಇರುತ್ತೆ ನೋಡಿ ಹೆಂಗಸರಿಗೆ. ಈ ತರ ಅನುಕೂಲ ಮಾಡಿಕೊಡೋದೇನೆ ನಿಜವಾದ ವಿಟನ ಬುದ್ಧಿವಂತಿಕೆ ಆಗಿರುತ್ತೆ. ಇದು ಅನೂಚಾನವಾಗಿ ನಡೆದಿರದೆ ಅಂತ ಹೇಳ್ಬಿಟ್ಟು ಹಲ್ಲಿಲ್ಲದ ಬಾಯನ್ನು ತೆಗೆದು ಚಿತ್ರ ನಗುತ್ತಾಳೆ. ಮುಂದೇನಾಯ್ತು ಅಂತ ಯುಯುಧಾನ ಕೇಳ್ತಾನೆ. ಇನ್ನೇನು ಬಿಡಿಸಿ ಹೇಳ್ಬೇಕೇನು ನಿನಗೆ, ವಿಹಾರಕ್ಕೆ ಅಂತ ಬಂದ ರಾಣಿವಾಸ ಹದಿನೈದು ದಿನ ಮಧುರೆಗೆ ಹಿಂತಿರುಗಲೇ ಇಲ್ಲ. ರಾತ್ರಿ ಆಯಿತು ಅಂದ್ರೆ ಉದಾರವಾಗಿ ಅಪ್ಪಣೆ ಮಾಡಿ ಇತರ ಹೆಂಗಸರಿಗೆಲ್ಲ ಸಾಕಷ್ಟು ಕುಡಿಯೋಕ್ಕೆ ಕೊಡ್ತಾ ಇದ್ಲು. ತಾನು ಹಗಲು ಹೊತ್ತು ನಿದ್ದೆ ಮಾಡಿರೋದು ನನಗೆ ಮಾತ್ರ ನಿಜವಾದ ವಿಷಯ ಗೊತ್ತಿತ್ತು. ಯಾಕೆಂದ್ರೆ ಸಖಿಯ ಸಹಕಾರ ಇಲ್ಲದೆ ಇಂಥದ್ದೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ. ಆ ಕಡೆ ಹದಿನೈದು ದಿನ ಆಯಿತು, ಹೆಂಡತಿ ವಿಹಾರ ಸ್ಥಾನದಿಂದ ಬರಲಿಲ್ಲ, ಗಂಡ ಕಾಯಿಲೆಯಿಂದ ಮಲಗಿದ್ನಂತೆ. ಅಷ್ಟರಲ್ಲಿ ಸ್ವಲ್ಪ ಹುಷಾರಾಗೂ ಕೂಡ ಆಗಿದ್ನಂತೆ. ಅವನು ಒಂದ್ ದಿವಸ ಇದ್ದಕ್ಕಿದ್ದಂಗೆ ಎದ್ದ, ಕುದುರೆ ಹತ್ಕೊಂಡು ಒಂದಿಬ್ಬರೇ ಇಬ್ರು ಅಂಗರಕ್ಷಕರ ಜೊತೆಗೆ ಅಲ್ಲಿಗೆ ಬಂದ. ಒಳ್ಳೆ ಬೆಳದಿಂಗಳಿತ್ತು, ಸುತ್ತಮುತ್ತ ಗಿಡ ಬಳ್ಳಿ ಹೂವು ಹಸಿರು ಇತ್ತು. ನೇರವಾಗಿ ನಾವಿದ್ದ ಉಪವನದ ಕಡೆಗೆ ಬಂದ. ರಾಣಿ ಡೇರೆಯನ್ನು ವಿಚಾರಿಸ್ಕೊಂಡು ಬಾಗ್ಲಲ್ಲಿ ನಿಂತ್ಕೊಂಡ. ಆಗ ಬಾಗಿಲು ಕಾಯ್ತಿದ್ದವಳು ನಾನು, ನನಗೆ ಗಾಬರಿ ಆಯ್ತು. ನನ್ನ ಜೊತೆಗಿದ್ದವಳು ಇನ್ನೊಬ್ಳು, ಅವಳು ದಾಸಿ, ಸಖಿ ಅಲ್ಲ ಅವಳು, ಇಳ ಅಂತ. ಅವಳಿಗೂ ಕೂಡ ಗಾಬರಿ ಆಯ್ತು, ನಮ್ಮ ಮುಖವನ್ನ ಇವನು ಯಾಕೆ ಗಮನಿಸ್ತಾನೆ ನಮ್ಮನ್ನೇನು ಕೇಳಲಿಲ್ಲ. ಸೀದಾ ಆ ಬಟ್ಟೆ ಬಾಗಿಲು ನೂಕ್ಕೊಂಡ ಒಳಗಡೆ ಹೋದ್ರೆ ಮಂದ ಬೆಳಕಿನ ದೀಪದಲ್ಲಿ ತನ್ನದೇ ಪ್ರತಿವೇಷಧಾರಿ ನಿಂತಿದ್ ನೋಡ್ದ. ಗರ ಹಿಡಿದ ಹಾಗೆ ನಿಂತುಬಿಟ್ಟ. ಒಡತಿಗೂ ಕೂಡ ಗಾಬರಿ ಆಗದೆ ಇರುತ್ತೇನೋ. ಆದ್ರೆ ಅವಳು ಛಾತಿವಂತ ಹೆಣ್ಣು. ತೋಳಲ್ಲಿದ್ದ ಅವನನ್ನ ಪಕ್ಕಕ್ಕೆ ಕೂರಿಸಿದ್ಲು. ನಿಜವಾದ ಗಂಡನ ಮೇಲೆ ರೇಗಕ್ಕೆ ಶುರು ಮಾಡಿದ್ಲು. ಎಲೈ ಪುರುಷನೇ, ನನ್ನ ಪತಿ ವೇಷ ಧರಿಸಿ ಪತಿವ್ರತಿಯಾದ ನನ್ನನ್ನು ಸಮೀಪಿಸಕ್ಕೆ ಬಂದಿದೀಯಾ, ಶಾಪ ಕೊಡ್ತೀನಿ ನಿನಗೆ ಅಂತ. ಆ ವೇಷಧಾರಿ ತಕ್ಷಣ ಮೇಲೆದ್ದು ಇವನಿಗೆ ಒಂದೇಟು ಹಾಕಿ ತಲೆ ಸುತ್ತ ಬರೋ ಹಾಗೆ ಮಾಡಿ ಕೆಡವು ಬಿಟ್ಟು ಅಲ್ಲಿಂದ ಹೊರಟೋದಂತೆ. ಇವನಿಗೆ ಎಚ್ಚರಿಕೆ ಆದ್ಮೇಲೆ ಅವಳು ಅದೇ ಮಾತನ್ನು ಸಾಧಿಸಿದ್ಲಂತೆ. ನೀನೇ ಅಂತ ನಾನು ಭಾವಿಸಿದ್ದೆ, ನನಗೇನು ಗೊತ್ತು ಅಂತ. ಗಟ್ಟಿಯಾಗಿ ಮಾತಾಡಬೇಡ, ನಿನ್ ಮರ್ಯಾದೆನೆ ಹೋಗುತ್ತೆ ಅಂತ ಅವನು ಅಂದ. ಆಗ್ಲೇ ಕೊಲ್ಲಿಲ್ವಾ ಅವಳನ್ನ ಅಂತ ಯುಯುಧಾನ ಮಧ್ಯ ಬಾಯಿ ಹಾಕ್ತಾನೆ. ನೋಡು, ನಿಮ್ಮ ಕ್ಷತ್ರಿಯರಲ್ಲೂ ಕೂಡ ಕೆಲವು ಜಾತಿಯ ಹೆಂಗಸರಿರ್ತಾರೆ. ಅವರು ಹಾದ್ರಗಿತ್ತಿ ಅಂತ ಗೊತ್ತಾದ್ರೂ ಕೂಡ ಗಂಡನ್ಗೆ ಹೊಡೆಯೋಕ್ಕೆ ಬಡಿಯೋಕ್ಕೆ ತೋಚದ ಹಾಗೆ ಏನೋ ಒಂದು ಮೋಡಿ ಹಾಕ್ತಾರೆ. ಅಂದ್ರೆ ಇವಳು ಹೇಳೋದು ಸುಳ್ಳು ಅಂತ ಅವ್ರ ಅಂತರಂಗಕ್ಕೆ ಗೊತ್ತಾಗಿದ್ರು ಕೂಡ ತಮ್ಮ ಮನಸ್ಸೇ ಅದು ನಿಜ ಅಂತ ಭ್ರಮಿಸೋ ಹಾಗೆ ತಾವು ಬಯಸ್ತಾರೆ. ಅವಳು ಕೂಡ ಅಂಥ ಜಾತಿಯವಳೇನೆ. ಉಗ್ರಸೇನ ಕೂಡ ಇಂಥದೇ ಜಾತಿಯವನು. ಆ ರಾತ್ರಿನೇ ಎಲ್ರನ್ನೂ ಊರಿಗೆ ಕರ್ಕೊಂಡು ಹೋದ. ನನ್ನನ್ನ ಕತ್ಲು ಕೋಣೆ ಕೂಡ ಹಾಕ್ದ, ಕೈ ಕಾಲು ಕಟ್ದ, ಹೊಡೆದ, ಬಾಯಿ ಬಿಡಿಸ್ದ, ನಿಜ ತಿಳ್ಕೊಂಡ. ಆದ್ರೆ ಹೆಂಡತಿ ಮಾತ್ರ ಅದೇ ರಾತ್ರಿ ಆಗ್ತಾನೆ ಆ ಮೋಸಗಾರ ಬಂದಿದ್ದ, ನೀನೇ ಅಂತ ಹೇಳ್ಬಿಟ್ಟು ಮೋಸ ಹೋಗಿ ನಾನು ಕೂರಿಸಿ ಮಾತಾಡಿಸ್ತಿದ್ದೆ, ಅಷ್ಟ್ರಲ್ಲಿ ನೀನ್ ಬಂದೆ ಅಂತಲೇ ಸಾಧಿಸ್ತಿದ್ಲು. ಹೇಳದ್ನಲ್ಲ, ಭ್ರಮಿಸೋ ಬಯಕೆ ಗಂಡನ್ಗೆ ಇರುವಾಗ ಆ ಹೆಂಡತಿ ಮಾತೆ ಊರ್ಜಿತ ಆಗತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಪರಿಣಾಮ ಏನಾಗಿತ್ತು ಗೊತ್ತೇನು? ಮದುವೆ ಆಗಿ ನಾಲ್ಕು ವರ್ಷ ಆದ್ರೂ ಬಸರಾಗದೆ ಇದ್ದ ಆಕೆಗೆ ಗರ್ಭ ಕಟ್ಟಿತ್ತು. ಈ ವಿಷಯ ಯಾರಿಗೂ ಬಾಯಿ ಬಿಡಕೂಡ್ದು ಅಂತ ಮಹಾರಾಜ ನನಗೆ ಮತ್ತು ದಾಸಿ ಇಳಾಗೆ ಕಟ್ಟಾಜ್ಞೆ ಮಾಡಿದ್ದ. ಅಂದ್ರೆ ಅವಳಿಗೆ ಮತ್ ಮಕ್ಕಳಾಗ್ಲಿಲ್ವಾ ಅಂತ ಯುಯುಧಾನ ಕೇಳ್ತಾನೆ. ಅಯ್ಯೋ ಆಗದೆ ಏನಪ್ಪಾ, ಅವಳ ಗರ್ಭದ್ವಾರವನ್ನ ಆ ವೇಷಧಾರಿ ಗಂಡ ಬಿಡಿಸಿದ್ನೇನೋ ಗೊತ್ತಿಲ್ಲ, ಆದ್ರೆ ಅನಂತರ ಆದವೆಲ್ಲನೂ ಉಗ್ರಸೇನವೇನೆ. ಎಂಟು ಗಂಡು ಐದು ಹೆಣ್ಣು ಮಕ್ಕಳು ಹುಟ್ಟಿದ್ವು. ಹೆಸರು ಜ್ಞಾಪಕ ಇದೆ ನನಗೆ. ನ್ಯಗ್ರೋಧ, ಸುನಾಮ, ಕಂಕ, ಸುಭೀಮುಖ, ಶಂಕ, ಸೂತ, ಅನಾದೃಷ್ಟಿ, ಪುಷ್ಟಿಮಾನ್. ಇನ್ನು ಐದು ಜನ ಹೆಣ್ಮಕ್ಳು ಕಂಸ, ಕಂಸವತಿ, ಸೂತ, ಕಂಕ, ರಾಷ್ಟ್ರಪಾಲಿ ಅಂತ. ಅವರೆಲ್ಲ ಎಲ್ಲಿ ಅಂತ ಯುಯುಧಾನ ಕೇಳ್ತಾನೆ. ಹೇಳ್ತೀನಿ ಕೇಳು ದುಃಖದ ಕತೆನ. ಮೊದಲ ಮಗ ಹುಟ್ಟಿದ್ನಲ್ಲ ಆ ಕಂಸ, ಅದು ಏನು ಮೈಕಟ್ಟು ಗೊತ್ತೇನು? ಮಗುವಿನಲ್ಲೇನೆ ತೊಡೆ ತುಂಬಿಕೊಂಡು ತೊಡೆ ಆಚೆ ಮೊಣಕಾಲು ಚಾಚುವಂತಹ ಉದ್ದವಾಗಿತ್ತು. ಉಗ್ರಸೇನ ಅದನ್ನ ಎತ್ಕೊಂಡ್ಲಿಲ್ಲ. ಆದ್ರೆ ಜಾತಕರ್ಮದ ದಿನ ಸಭೆಯಲ್ಲಿ ಅದರ ತಲೆಯನ್ನ ಮೂಸ್ದ, ಹೌದು ಅಂದ. ಅಂದ್ರೆ ಆ ಮಗುಗೆ ಆರು ತಿಂಗಳು ನಡೀತಾ ಇರ್ಬೇಕಾದ್ರೇನೆ ಹೆಂಡತಿ ಹೊಟ್ಟೆಲಿ ಇನ್ನೊಂದು ಮಗು ಕೂತಿತ್ತು. ಅದಂತೂ ಅವಂದೇ ತಾನೆ. ಬಾಣಂತಿ ಮನೆಗೆ ಇನ್ಯಾರು ಬರಕ್ಕೆ ಸಾಧ್ಯ?
ಹೀಗೆ ಒಂದಾದ ಮೇಲಂತೆ ಒಂದು ಅವಳಿಗೆ ಬಸರಾಗಕ್ಕೆ ಶುರು ಆಯಿತು. ತೊಡೆ ಮೇಲೆ ಮೊಲೆ ಕುಡಿಯೋ ಮಗು, ಅದನ್ನ ದೂರ ಒತ್ತು ಹೊಟ್ಟೆ ಒಳಗಡೆ ಇನ್ನೊಂದು ಚಿಗುರು. ಹಾಗೆ ಮಕ್ಕಳನ್ನ ಹೆರೋ ಹೆಂಡತಿ ಮೇಲೆ ಪ್ರೀತಿನೋ ಅಥವಾ ಪರಪುರುಷನನ್ನ ಕೂಡಿದ ಅವಳು ಹೆತ್ತು ಹೆತ್ತು ಸುಸ್ತಾಗ್ಲಿ ಅನ್ನೋ ಛಲನೋ ಗೊತ್ತಿಲ್ಲ, ಆ ಮುಖಾಂತರ ಹೆಂಡತಿ ಮನಸ್ಸನ್ನ ಗೆಲ್ಬೇಕು ಅನ್ನೋ ಬೈಕೇನೋ ಗೊತ್ತಿಲ್ಲ. ಅಂತೂ ಹದಿಮೂರು ಮಕ್ಕಳು ಹೊಟ್ಟೆಯಲ್ಲಿ ತೊಡೆ ಮೇಲೆ ಜೊತೆ ಜೊತೆಯಾಗಿ ಹುಟ್ಕೊಂಡ್ವು. ಈ ನಡುವೆ ಏನಾಯ್ತು, ಅವನು ತನಗೆ ಹುಟ್ಟಿದ ಅಥವಾ ಹುಟ್ಟೋ ಮಕ್ಕಳನ್ನೆಲ್ಲ ಪ್ರೀತಿಸ್ತಿದ್ದ, ಹಿರಿಯ ಕಂಸನನ್ನು ಮಾತ್ರ ತಿರಸ್ಕಾರ ಮಾಡ್ತಾ ಇದ್ದ. ಒಂದಿನ ಎತ್ತಲಿಲ್ಲ ಕೂಸನ್ನ, ಆಡಿಸ್ಲಿಲ್ಲ, ತೊಡೆ ಮೇಲೆ ಉಚ್ಚೆನೂ ಹುಯಿಸ್ಕೊಂಡ್ಲಿಲ್ಲ, ಬೆಳೆಯುವಾಗ ಕೂಡ ಮಾತಾಡಿಸ್ಲಿಲ್ಲ. ಏನೋ ಮನೇಲಿ ತಿಂದ್ಕೊಂಡು ಬಿದ್ದಿರೋ ದಾಸಿ ಮಗು ಅನ್ನೋ ಹಾಗೆ ಅದನ್ನು ಕಾಣ್ತಿದ್ದ. ಆದ್ರೆ ಹೆತ್ತವಳು ತಾಯಿ, ಅವಳು ಸುಮ್ಮನಿರೋಕ್ಕೆ ಸಾಧ್ಯವಾ? ಆಕೆ ಆ ಮಗುವನ್ನ ಕಂಡ್ರೆ ವಿಶೇಷವಾಗಿ ಪ್ರೀತಿ ಮಾಡ್ತಾ ಇದ್ಲು. ಹಾಗೇನೆ ಮಧ್ಯೆ ಮಧ್ಯೆ ಎಲ್ಲಿಲ್ಲದ ಸಿಟ್ಟನ್ನು ಕೂಡ ತೋರಿಸ್ತಿದ್ಲು. ಉಗ್ರಸೇನ ಯಾವತ್ತೂ ಆ ಮಗುನ ಹೊಡಿತಿರ್ಲಿಲ್ಲ, ದಂಡಿಸ್ತಿರ್ಲಿಲ್ಲ. ಆದ್ರೆ ತಿರಸ್ಕಾರದಿಂದ ನೋಡ್ತಿದ್ದ. ತಾಯಿ ಮಾತ್ರ ದಪ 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 ಅಂತ ಚಚ್ಚುತ್ತಿದ್ಲು. ಹಾಗೆ ತಬ್ಬಿಕೊಂಡು ಕಣ್ಣೀರು ಸುರಿಸಿ ಮುದ್ದಿಸ್ತಾನೂ ಇದ್ಲು. ಅಪ್ಪ ತನ್ನ ತಮ್ಮ ತಂಗಿಯರನ್ನ ಎತ್ತಿ ಮುದ್ದಿಸ್ತಾನೆ. ತನ್ನನ್ನ ನೋಡಿದ್ರು ಗುರುತು ಕಾಣದವನಂಗೆ ಇರ್ತಾನೆ. ಯಾಕೆ ಗೊತ್ತಿಲ್ಲ ಆ ಹುಡುಗನಿಗೆ. ಅವನು ಇನ್ನೇನಾಗ್ಬೇಕು? ಒಳ್ಳೆ ಗಟ್ಟಿಯಾಗಿ ಬೆಳೆದಿದ್ದ, ಸರಿಯಾಗಿ ಯಾವ ಗುರುವಿನಿಂದಲೂ ಬಿಲ್ವಿದ್ಯೆ ಆಗ್ಲಿ ವೇದ ಪಠವನ್ನಾಗ್ಲಿ ಮಾಡಿಸ್ಲಿಲ್ಲ. ಪ್ರೀತಿ ಇದ್ರೆ ತಾನೇ ವಿದ್ಯಾಭ್ಯಾಸ ಮಾಡಿಸೋದು. ಇನ್ನ ತಾಯಿ ನೋಡಿದ್ರೆ ಬಸರಿ ಬಾಣಂತನದ ಚಕ್ರದಲ್ಲಿ ಸುತ್ತುತ್ತಿದ್ಲು. ಕಂಸ ಕಲಿತ ಆಯುಧ ಅಂದ್ರೆ ದೊಣ್ಣೆ ಕಲ್ಲು, ಮಚ್ಚು, ಕೊಡಲುಗಳು. ತನಗೆ ಹುಟ್ಟಿದ ಹಿರಿಯ ನ್ಯಾಗ್ರೋಧನಿಗೆ ಹದಿನೆಂಟಾದಾಗ ಅವನಿಗೆ ಯುವರಾಜ ಪಟ್ಟ ಕಟ್ಟಕ್ಕೆ ಅಂದ್ಬಿಟ್ಟು ಉಗ್ರಸೇನ ನಿರ್ದೇಶ ಉದ್ದೇಶ ಮಾಡ್ಕೊಂಡಿದ್ದ. ಆದ್ರೆ ಹೆತ್ತ ತಾಯಿ ಬಿಡ್ತಾಳ? ಯಾಕೆ ಈ ಭೇದ ಅಂತ ಕೇಳಿದ್ಲು. ಆಗ್ಲಾದ್ರೂ ಅವನ ಹೆಂಡತಿಗೆ ನಿಜ ಹೇಳ್ಬೇಕಾಗಿತ್ತು, ಹೇಳೋದಿಲ್ಲ. ತಿಳಿದು ತಿಳಿದು ಅದೇ ಹೆಂಡತಿಯಲ್ಲಿ ಹದಿಮೂರು ಮಕ್ಕಳನ್ನು ಹುಟ್ಟಿಸಿದ್ನಲ್ಲ, ಯಾವ ಕಾರಣವೂ ಇಲ್ಲದೆ ನ್ಯಾಯವಾಗಿ ಹಿರಿಯನಿಗೆ ಸಲ್ಲಬೇಕಾದ ಯುವರಾಜ ಪದವಿಯನ್ನ ಯಾಕೆ ತಪ್ಪಿಸ್ತೀಯಾ ಅಂತ ಆಕೆ ಗಟ್ಟಿಯಾಗಿ ಕೇಳ್ತಾಳೆ. ಅಷ್ಟರಲ್ಲಿ ತನ್ನ ಹುಟ್ಟಿನ ವಿಷಯ ಕಂಸನಿಗೆನೆ ಗೊತ್ತಾಗಿರುತ್ತೆ. ಇಳ ಅಂತ ಹೇಳಿದ್ನಲ್ಲ ದಾಸಿ ನನ್ನ ಜೊತೆಗಿದ್ಲು ಅಂತ, ಅವಳು ಒಡಕು ಬಾಯಿ ಹೆಂಗಸವಳು, ದಾಸಿಯಾಗೋದಕ್ಕೆ ಸರಿಯಾದವಳು, ಸಖಿಯಾಗೋಕ್ಕೆ ಲಾಯಕ್ಕಾದವಳಲ್ಲ. ಅವಳು ಒಂದ್ ದಿವಸ ಕಂಸನ ಕಿವಿಲಿ ಹೀಗೀಗೆ ಅಂತೆಲ್ಲ ಹೇಳಿದ್ಲಂತೆ. ಮಗ ಹೋಗಿ ತಾಯಿಯನ್ನ ಕೇಳದ್ನಂತೆ. ಹೆತ್ತು ಹೆತ್ತು ಸುಸ್ತಾಗಿ ಹಾಸಿಗೆ ಮೇಲೆ ರಕ್ತಹೀನಳಾಗಿ ಮಲಗಿದ್ದ ತಾಯಿ ಮಗನ ದೊಡ್ಡ ಮುಖ, ಎದೆ, ಭುಜಗಳನ್ನ ಸವರ್ತಾಳೆ. ಮಗು, ನೀನ್ ನನ್ ಮಗ ಅಪ್ಪ, ನಾನು ನಿನ್ ತಾಯಿ ಅಂತಾಳೆ. ಆ ಉರಿಗಣ್ಣಿನ ಮಗ ಆಸ್ಥಾನದಲ್ಲಿ ಮಂತ್ರಿ, ಪುರೋಹಿತ, ಪ್ರಜಾ ಮುಖ್ಯರ ಜೊತೆ ಕೂತಿದ್ದ ಉಗ್ರಸೇನನ ಎದುರುಗಡೆ ಹೋಗಿ ನಿಂತ್ಕೊಳ್ತಾನೆ. ಈ ದಿನನೇ ನನಗೆ ಯುವರಾಜ ಪಟ್ಟ ಕಟ್ತೀಯೋ ಇಲ್ವೋ ಅಂತ ಭಯ ಹುಟ್ಟಿಸೋ ಧ್ವನಿಯಲ್ಲಿ ಕೇಳ್ತಾನೆ. ರಾಜನಾದವನು ಆಗ್ಲಾದ್ರೂ ಗಟ್ಟಿಯಾಗಿ ನಿಜ ಹಿಡಿದು ಧೈರ್ಯ ತಾಳದ್ನ ಅಂದ್ರೆ ಇಲ್ಲ.
ಅವನು ಹೆದರ್ಕೊಂಡ್ಬಿಟ್ಟ, ನಡಗ್ಬಿಟ್ಟ, ಒಪ್ಕೊಂಡು ಬಿಟ್ಟ. ಮರುದಿನವೇ ಕಂಸನಿಗೆ ಯುವರಾಜ ಪಟ್ಟ ಹಾಗೆ ಹೋಯ್ತು. ಕಂಸನ ತಲೆ ಮೇಲೆ ಕಿರೀಟ ಏರ್ತು. ಉಗ್ರಸೇನ ಸ್ವತಃ ಕೈಗಳಿಂದಲೇ ಕಿರೀಟವನ್ನು ಎತ್ತಿಟ್ಟ. ರಕ್ತಹೀನಳಾಗಿದ್ದ ತಾಯಿ ದಿಂಬಿಗೆ ಒರಗಿ ಕೂತು ನೋಡಿದ್ಲು. ಕಣ್ಣಲ್ಲಿ ಒಂದೆರಡು ಹನಿ ಉದುರಿಸಿದ್ಲು. ಆಮೇಲೆ ಒಳಗಡೆ ಹೋಗಿ ತನ್ನ ಉಳಿದ ಎಲ್ಲ ಮಕ್ಕಳನ್ನು ತಬ್ಬಿಕೊಂಡು ಗೊಳೋ ಅಂತ ಅತ್ತು ತನ್ನಲ್ಲಿ ಉಳಿದಿದ್ದ ಅಲ್ಪ ಜೀವಶಕ್ತಿಯನ್ನ ಕಣ್ಣೀರಾಗಿ ಸುರಿಸಿದ್ಲು, ಕೂಸಿದ್ಲು. ಮುಂದೆ ಏನಾಗುತ್ತೆ ಅನ್ನೋದು ಉಗ್ರಸೇನನ್ಗೂ ಗೊತ್ತಿರ್ಲಿಲ್ಲ. ಅವಳಿಗೆ ಗೊತ್ತಾಗಿತ್ತು ಅಂತ ಕಾಣುತ್ತೆ. ಬುದ್ಧಿ ಮುಖಾಂತರ ತಿಳಿಯೋಕ್ಕಿಂತ ಹೆಚ್ಚಾಗಿ ಅಂತರಂಗದಿಂದಲೇ ಆಕೆಗೆ ಅರಿವಾಗಿತ್ತು ಅಂತ ಕಾಣುತ್ತೆ. ಆ ದಿನ ಅಷ್ಟೊಂದು ಅತ್ತಿದ್ದು ಆಕೆಗೆ ನಂಜಾಯ್ತು. ಮುಂದೆ ಒಂದು ವಾರದಲ್ಲೇ ಆಕೆ ಸತ್ತು ಹೋದ್ಲು. ಗಂಡನ ತೊಡೆ ಮೇಲೆ ತಲೆ ಇಟ್ಟು ಮೋಸ ಮಾಡಿದೆ ಮೋಸ ಮಾಡಿದೆ ಅಂತ ಮೂರು ಸಲ ಕೂಕ್ಕೊಂಡ್ಲು ಆ ಪ್ರಜ್ಞಾವಸ್ಥೆಯಲ್ಲಿ. ಹೆಂಡತಿ ಹೆಣವನ್ನು ತಬ್ಬಿಕೊಂಡ ಅವನು ಮೋಸ ಮಾಡ್ಕೊಂಡೆ ಮೋಸ ಮಾಡ್ಕೊಂಡೆ ಅಂತ ತೋದಲ್ದ. ಪಕ್ಕದಲ್ಲಿದ್ದು ನಾನೇ ಕಿವಿಯಾರಿ ಕೇಳಿದ ಮಾತುಗಳಿವೆಲ್ಲ. ಅವಳು ಸತ್ತ ಮೇಲೆ ಅವನು ಮೋಸದ ನೆಲೆಯನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತೊಡಗಿರಬಹುದು. ಬರೀ ಅಂತರ್ಮುಖಿ ಆಗ್ಬಿಟ್ಟ. ರಾಜ್ಯದ ಆಡಳಿತವನ್ನ ಅಲಕ್ಷ್ಯ ಮಾಡ್ದ. ತನಗೆ ಹುಟ್ಟಿದ ಮಕ್ಕಳಲ್ಲಿ ತೀರಾ ಚಿಕ್ಕವನ್ನ ತಾಯಿಯಂತೆ ತೊಡೆ ಮೇಲೆ ಮಲಗಿಸ್ಕೊಂಡು ಒಳಲೆಯಿಂದ ಹಾಲು ಕುಡ್ಸೋಕೆ ಶುರು ಮಾಡ್ದ. ಚಿಕ್ಕ ಮಕ್ಕಳ ಶುಶ್ರೂಷೆಯ ರೀತಿಯನ್ನ ನಾನು ಹೇಳ್ಕೊಡೋದು, ಅವನು ಮಾಡೋದು, ಇದೇ ನಡೀತಾ ಇತ್ತು. ಈ ಕಡೆ ಏನಾಯ್ತು ಅಂದ್ರೆ, ಕಂಸ ತನ್ನದೇ ಒಂದು ಗುಂಪನ್ನ ಬೆಳೆಸ್ಕೊಂಡ. ಬಹಳ ಬೇಗ ಆಡಳಿತವನ್ನೆಲ್ಲ ತನ್ನ ಮುಷ್ಟಿಯಲ್ಲಿ ಹಿಡ್ಕೊಂಡ. ನಗರ ರಕ್ಷಕರನ್ನು ಕೂಡ ಬದಲಾಯಿಸ್ದ, ಮಾವುತರನ್ನ ಬದಲಾಯಿಸ್ದ, ಕಾಲಾಳುಗಳ ಪ್ರಮುಖರನ್ನ ಮನೆಗೆ ಕಳಿಸಿ ತನಗೆ ಬೇಕಾದವರನ್ನ ನೇಮಿಸ್ಕೊಂಡ. ಆನಂತರ ಒಂದು ದಿನ ಹೊಳೆಗೆ ಈಜಕ್ಕೆ ಹೋಗಿದ್ದ ಹಿರಿಯನಾಗಿದ್ದ ನ್ಯಗ್ರೋಧ, ಸುನಾಮ, ಕಂಠ, ಸುಭೂಮಿಪ ಈ ನಾಲ್ವರನ್ನು ಒಂದೇ ಸಲ ಮುಳುಗಿ ಸತ್ತು ಹೋದ್ರಂತೆ. ಊರಲ್ಲೆಲ್ಲ ಅವ್ರು ಸತ್ತದ್ದಕ್ಕೆ ದುಃಖಕ್ಕಿಂತ ಹೆಚ್ಚಾಗಿ ಭಯ ಹುಟ್ಕೊಂತು. ಎಲ್ಲೆಲ್ಲೂ ಗುಸುಗುಸು ಇತ್ತು. ಮತ್ತೆ ಒಂದು ತಿಂಗಳಿಗೆ ಇನ್ನೊಂದಿಬ್ರು ಗಂಡು ಮಕ್ಕಳು ಅರಮನೆ ಹಿಂಬದಿಲಿ ಆಡ್ತಾ ಇರ್ಬೇಕಾದ್ರೆ ಹುಲಿ ನುಗ್ಗಿ ಹೊತ್ಕೊಂಡು ಹೋಯ್ತು ಅಂತ ಅಂದ್ರು. ಅಂತೆ ಕಂತೆ, ಯಾರು ನೋಡ್ದವ್ರಿಲ್ಲ. ಯಾವ ದಿಕ್ಕಿಂದ ಹುಲಿ ಬಂತು ಗೊತ್ತಿಲ್ಲ. ಅರಮನೆ ಹಿಂಬದಿಗೆನೆ ನದಿ, ನದಿಯನ್ನು ದಾಟಿ ಜನಸಂದಣಿ ಇರೋ ಕಡೆ ಅಂದ್ರೆ ಊರೊಳಗಡೆ ಹುಲಿ ಬರುತ್ತಾ? ಅದು ಸಂಜೆ ಹೊತ್ತು. ಉಗ್ರಸೇನ ಕೂಗಾಡ್ದ. ಮರುದಿನ ಯುವರಾಜ ಅವನನ್ನ ವೈದ್ಯದ ಕೋಣೆಗೆ ಕೂಡಿ ಬೀಗ ಹಾಕಿಸ್ಬಿಟ್ಟ. ಯಾರು ಅವನನ್ನ ನೋಡಿ ಶ್ರಮ ಕೊಡ್ಕೂಡ್ದು, ಹಾಗೆ ವೈದ್ಯರು ಹೇಳಿದ್ದಾರೆ ಅಂತ ಕೂಡ ಅವನು ಎಲ್ಲರಿಗೂ ಅಪ್ಪಣೆ ಮಾಡ್ದ. ಇನ್ನು ಉಳ್ಕೊಂಡಿದ್ದ ಸಣ್ಣ ಮಕ್ಕಳಿಗೆ ಏನಾಯ್ತು ಅಂತ ಯಾರಿಗೂ ಗೊತ್ತಾಗ್ಲೇ ಇಲ್ಲ. ವಾಂತಿ ರೋಗ ಬಡಿದು ಸತ್ವು ಅಂತ ಹೇಳಿದ್ರು. ಇವೆಲ್ಲ ಆಗಿದ್ದು ಬರೀ ಒಂದು ವಾರದಲ್ಲಿ. ಹಾಗಂತ ಊರೊಳಗಿನ ಜನ ಆಡ್ಕೊಂತಿದ್ರು. ಅರಮನೆಯಲ್ಲಿದ್ದ ನಮಗೆ ಅವು ಇದ್ದಕ್ಕಿದ್ದ ಹಾಗೆ ಮಾಯ ಆಗಿದ್ ಮಾತ್ರ ಗೊತ್ತು. ಆದ್ರೆ ನಾವು ಬಾಯಿ ಬಿಡೋ ಹಾಗೆ ಇರ್ಲಿಲ್ವಲ್ಲ.
ಅಂತ ಚಿತ್ರ ಹೇಳ್ತಾಳೆ. ಇಷ್ಟನ್ನು ಹೇಳಿ ಒಳಬಾಗಿಲಿನ ಕಡೆಗೆ ತಿರುಗ್ತಾಳೆ. ಮೊಮ್ಮಗನ ಹೆಂಡತಿ ಹೊಸಲ ಹತ್ರ ನಿಂತ್ಕೊಂಡು ಏನೋ ಸನ್ನೆ ಮಾಡ್ತಾ ಇರೋದನ್ನ ನೋಡಿ ಈಕೆ ಎದ್ದು ಒಳಗಡೆಗೆ ಹೋಗ್ತಾಳೆ. ಯುಯುಧಾನ ಸುಮ್ಮನೆ ಕೂತಿರ್ತಾನೆ. ತಾನು ಬಾಲ್ಯದಲ್ಲಿ ಮತ್ತು ಅನಂತರ ಕಂಸ ಮತ್ತು ಮಥುರೆಯ ಆಡಳಿತದ ಬಗ್ಗೆ ಕೇಳಿದ್ದ ಕಂಡಿದ್ದ ಸಂಗತಿಗಳೆಲ್ಲ ಅಷ್ಟರಲ್ಲಿ ತಮಗೆ ತಾವೇ ಹೊಸ ರೂಪ ತಳೆಯೋಕೆ ಪ್ರಾರಂಭ ಮಾಡಿವೆ ಅನ್ಸುತ್ತೆ. ಈಗ ಅವಳು ಮಾತು ನಿಲ್ಲಿಸಿ ಒಳಗಡೆ ಹೋಗಿದ್ರಿಂದ ಅವು ಸ್ಪಷ್ಟ ರೂಪವನ್ನ ಪಡೆಯುತ್ವಾ ಅನ್ಸುತ್ತೆ ಇವನಿಗೆ. ದ್ರುಮಿಳ ಅರೆ ರಾಕ್ಷಸನೇ ಇರಬಹುದು, ಅವರು ಕೂಡ ನಮ್ಮ ಹಾಗೆ ಮನುಷ್ಯರು ತಾನೆ. ಹಾಗೆ ಕಂಸ ಏನು ಮುಂದೆ ಕೂಡ ನರಭಕ್ಷಕ ಏನಾಗಿರ್ಲಿಲ್ಲ. ಅಥವಾ ರಾಕ್ಷಸ ಬೀಜ ಅಲ್ಲದೆ ಆರ್ಯನೊಬ್ಬನ ಬೀಜಕ್ಕೆ ಹುಟ್ಟಿದ್ರು ಕೂಡ ಅವನು ಹೀಗಾಗ್ತಿರ್ಲಿಲ್ವಾ ಅನ್ನೋ ಜಿಜ್ಞಾಸೆ ಯುಯುಧಾನನ ಮನಸ್ಸಿನ ಒಂದು ಮೂಲೆಯಲ್ಲಿ ನಡೆಯಕ್ಕೆ ಶುರುವಾಗುತ್ತೆ. ಹಾಗೆ ಇನ್ನೊಂದು ಮುಖನೂ ಅವನಿಗೆ ಕಾಣಿಸಕ್ಕೆ ಶುರುವಾಗುತ್ತೆ. ಜರಾಸಂಧ ಕೂಡ ಅರೆ ರಾಕ್ಷಸನೇ ಆಗಿದ್ದ. ಆರ್ಯ ತಂದೆಗೆ ರಾಕ್ಷಸ ಹೆಂಗಸಿನಿಂದ ಹುಟ್ಟಿದವನು. ಕಂಸ ಅರೆ ರಾಕ್ಷಸ ಗಂಡಸಿನಿಂದ ಆರ್ಯ ಸ್ತ್ರೀಯಲ್ಲಿ ಹುಟ್ಟಿದವನು. ಈ ವಾಂಚಲ್ಯಕ್ಕೋಸ್ಕರನೇ ಅವನು ತನ್ನ ಇಬ್ರು ಹೆಣ್ಣು ಮಕ್ಕಳನ್ನ ಇವನಿಗೆ ಮದುವೆ ಮಾಡಿಕೊಟ್ಟಿದ್ನ ಏನೋ. ಹಾಗಿದ್ದಲ್ಲಿ ಕಂಸನ ಹುಟ್ಟನ್ನ ಜರಾಸಂಧನಿಗೆ ತಿಳಿಸಿದವ್ರು ಯಾರು? ತಿಳಿಸಿದ್ದಾದ್ರೂ ಹೇಗೆ? ಅಥವಾ ಸೋದರ ಸೋದರಿಯರನ್ನೆಲ್ಲ ಕೊಲ್ಲಿಸಿ ಉಗ್ರಸೇನನ್ನ ಕಾರಾಗೃಹದಲ್ಲಿ ಇರಿಸಿದ ನಂತರ ಸಹಜವಾಗಿಯೇ ಯಾದವರೆಲ್ಲರೂ ಅವನಿಂದ ದೂರ ಆಗಿರಬಹುದು. ಜನ ಎಲ್ಲ ದೂರ ಆಗ್ಬಿಟ್ಟಿದ್ದಾರೆ. ಇನ್ನು ಆಳಲಿಕ್ಕೆ ಹೊರಗಿನ ಸಹಾಯ ಬೇಕು. ಪೂರ್ವ ದೇಶದಲ್ಲಿ ಜರಾಸಂಧನ ಪ್ರಭಾವ ಪ್ರಚಂಡವಾಗಿದೆ. ಯುದ್ಧ ಮಾಡಿ ಗೆಲ್ಲೋ ಮುಖಾಂತರ ಮಾತ್ರವಲ್ಲದೆ ಸಹಾಯ ಕೊಡೋ ರೀತಿಯಿಂದಲೂ ಕೂಡ ಅವನು ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸ್ತಿದ್ದ. ಇವನು ಕೂಡ ಸಹಜವಾಗಿ ಅವನ ನೆರವನ್ನ ಬಯಸಿರ್ಬೋದು. ಜೊತೆಗೆ ಅರೆ ರಾಕ್ಷಸ ರಕ್ತ ಅನ್ನೋದು ತಿಳಿದು ಆ ಕಾರಣದಿಂದಲೇ ಪ್ರೀತಿನ ಹುಟ್ಟಿ ಅವನಿಗೆ ತನ್ನ ಇಬ್ರು ಹೆಣ್ಣು ಮಕ್ಕಳನ್ನ ಈ ಕಂಸನಿಗೆ ಕೊಟ್ಟು ರಕ್ತ ಸಂಬಂಧ ಮಾಡಿರಬಹುದು. ಅಲ್ಲಿಗೆ ಯಾದವರ ಸ್ವಾತಂತ್ರ್ಯ ಪೂರ್ತಿಯಾಗಿ ಮುಗಿದು ಹೋಗಿದೆ. ಮಧುರೆಯಲ್ಲಿ ಜರಾಸಂಧನ ಪ್ರತಿನಿಧಿಯ ಆಳ್ವಿಕೆ ಶುರು ಆಗೋಗಿದೆ. ಅಂದ್ರೆ ಜರಾಸಂಧನ ಪ್ರತಿನಿಧಿ ಅಂದ್ರೆ ಇಲ್ಲಿ ಆ ಕಂಸನೇ. ಗೂಢಚರ್ಯೆ, ಶಂಕೆ, ಗುರು ಕಾರಾಗೃಹ, ಇದಕ್ಕಿದ್ದ ಹಾಗೆ ಕೊಲೆ ಆಗ್ಬಿಡೋದು. ಪ್ರಜೆಗಳು ಆತ್ಮರಕ್ಷಣೆಗಾಗಿ ಕೂಡ ಶಸ್ತ್ರಾಸ್ತ್ರಗಳನ್ನ ಹೊಂದೋಕ್ಕೆ ಸಾಧ್ಯವಾಗದೇ ಇರೋದು. ಇನ್ನು ಅವುಗಳನ್ನ ಬಳಸೋದಂತೂ ಎಲ್ಲಿದು ಇಲ್ವೇ ಇಲ್ಲ. ಅವನ್ನ ಬಳಸೋದನ್ನ ಕಲಿಯೋದ್ರ ಮೇಲೂ ಕೂಡ ನಿರ್ಬಂಧ, ಗಟ್ಟಿಯಾಗಿ ಮಾತಾಡೋಕ್ ಕೂಡ ಭಯ, ಇವೆಲ್ಲವೂ ಒಂದ್ರೊಳಗಡೆ ಒಂದು ಹುಟ್ಟಿ ಬೆಳೆಯುವಂತಹ ಅಪರಿಹಾರ್ಯ ಕಂಟಗಳು ಅಂತ ಯುಯುಧಾನನಿಗೆ ಅನ್ಸಕ್ ಶುರು ಆಗುತ್ತೆ. ಕಂಸ ಹೆಚ್ಚು ಹೆಚ್ಚಾಗಿ ಜರಾಸಂಧನನ್ನ ಅವಲಂಬಿಸ್ತಿರೋ ಹಾಗೇನೆ ಸ್ಥಳದಲ್ಲಿ ತನ್ನವರು ಇಲ್ಲದ ಬಣಬಣ ಹೆಚ್ಚುತ್ತಾ ಹೆಚ್ಚುತ್ತಾ ಅವನಿಗೆ ಅವನ ಹೆಣ್ಣಂದ್ರ ಮೇಲೆ ಪ್ರೀತಿನೂ ಹೆಚ್ಚಾಗಿದೆ ಅಂತ ಕಾಣುತ್ತೆ. ಇಂತಹ ಕ್ರೂರಿಗೆ ಕೂಡ ತನ್ನ ಇಬ್ರು ಹೆಂಡತಿಯರ ಮೇಲೆ ಪ್ರೀತಿ ಅಂತೂ ತುಂಬಾ ಇತ್ತು. ಅವರನ್ನ ಬಿಟ್ಟು ಊಟ ಇಲ್ಲ, ಶಯನ ಇಲ್ಲ, ಆತ್ಮೀಯ ಮಾತುಕತೆ ಇಲ್ಲ. ಅವರಲ್ಲಿ ಒಬ್ಬಳ ತೊಡೆ ಮೇಲೆ ತಲೆ, ಇನ್ನೊಬ್ಬಳದು ಬೀಸಣಿಗೆ ಗಾಳಿ. ಒಬ್ಬ ದಾಸಿಯನ್ನು ಕೂಡ ಅವನು ಕಣ್ಣೆತ್ತಿ ನೋಡ್ಲಿಲ್ವಂತೆ. ಹಿರಿಯವಳ ಹೆಸರು ಆಸ್ತಿ, ಕಿರಿಯವಳು ಪ್ರಾಪ್ತಿ. ಇಬ್ಬರಲ್ಲಿ ಯಾರಿಗೂ ಕೂಡ ಮಕ್ಕಳು ಹುಟ್ಟಿರ್ಲಿಲ್ಲ. ಮಕ್ಕಳಿಲ್ಲ ಅಂದ್ಬಿಟ್ಟು ಇನ್ನೊಂದು ಮದುವೆ ಆಗೋ ಮನಸ್ಸಿರ್ಲಿಲ್ವೋ ಅಥವಾ ಈ ಹೆಂಡಿರು ಮತ್ತು ಮಾವ ಜರಾಸಂಧನ ಭಯವೋ ಗೊತ್ತಿಲ್ಲ. ಮಕ್ಕಳಿಲ್ಲದೆ ಸ್ವಂತ ಬೆನ್ನಲ್ಲಿ ಬಿದ್ದ ತಂಗಿಯರ ಕೊಲೆ ಮಾಡಿಸಿದ ಇವನಿಗೆ ಆ ಚಿಕ್ಕಪ್ಪ ದೇವಕನ ಮಗಳು ದೇವಕಿ ಮೇಲೆ ಮಾತ್ರ ವಿಚಿತ್ರವಾದ ಪ್ರೀತಿ ಇತ್ತು. ದೇವಕಿ ಮುಖ ಕೂಡ ಹಾಗೇ ಇತ್ತು. ಈಗ ಅವಳಿಗೆ ಎಂಬತ್ತು ವರ್ಷ ಆದ್ರೂ ಕೂಡ ಇವತ್ತಿಗೂ ಕೂಡ ಪ್ರೀತಿ ತುಂಬಿರೋ ಹೆಣ್ಣುತನದ ಮೃದು ಲಕ್ಷಣ ಆಕೆ ಮುಖದಲ್ಲಿ ಎದ್ದು ಕಾಣುತ್ತೆ. ವಸುದೇವನ ಹೆಂಡತಿ ಆದ್ಮೇಲೆ ಈ ಏಳು ಜನ ದೇವಕ ಪುತ್ರಿಯರಲ್ಲಿ ದೇವಕಿ ಮೇಲೆ ಅವನಿಗೆ ವಿಶೇಷವಾದ ಪ್ರೀತಿ ಹುಟ್ಟಿರುತ್ತೆ. ಅವಳ ಮಕ್ಕಳಲ್ಲಿ ಯಾರನ್ನಾದ್ರೂ ತಾನೇ ಸಾಕೊಂಡು ಮುಂದೆ ತನ್ನ ಸಿಂಹಾಸನಕ್ಕೆ ಅಧಿಕಾರಿಯನ್ನಾಗಿ ಮಾಡೋ ಬಯಕೆ ಕೂಡ ಅವನಿಗೆ ಹುಟ್ಟಿದ್ದಿರಬಹುದು. ಗಂಡನ ಪ್ರೀತಿ ಆ ಕಡೆ ಹರಿಯೋದನ್ನ ಮಕ್ಕಳಿಲ್ಲದ ಈ ಆಸ್ತಿ ಪ್ರಾಪ್ತಿಯರು ಸಹಿಸದೇ ಇರಬಹುದು. ಆಡಳಿತದಲ್ಲಿ ಮತ್ತೆ ಯಾದವರ ಪ್ರಾಬಲ್ಯ ಹೆಚ್ಚಿ ತಮ್ಮ ಪ್ರಭಾವ ಕುಂದುತ್ತೆ ಅಂದ್ಬಿಟ್ಟು ಮಗಧದ ಆಡಳಿತಗಾರರು ಕೂಡ ಶಂಕಿಸಿರಬಹುದು. ಕಂಸನ ಆಸ್ಥಾನದ ಜ್ಯೋತಿಷಿಗಳು ಕೂಡ ಮಗಧದವರೇ ಆಗಿದ್ರು. ಈ ದೇವಕಿ ಹೊಟ್ಟೆಯಲ್ಲಿ ಹುಟ್ಟೋ ಮಕ್ಕಳಿಂದಲೇನೆ ನಿನ್ನ ಸಾವು ಖಂಡಿತ ಅಂತ ಅವರ ಭವಿಷ್ಯ ನೋಡಿದ ತಕ್ಷಣ ಇವನಿಗೆ ಅವಳ ಮೇಲೆ ದ್ವೇಷ ಹುಟ್ಟೋದು ಸಹಜವೇ ಆಗಿತ್ತು. ಆದ್ರೆ ಅವಳನ್ನ ಯಾಕೆ ಕೊಲ್ಸೋದಿಲ್ಲ ಇವನು? ಅದ್ಯಾವ ಕಷ್ಟದ ಕೆಲಸ ಆಗಿತ್ತು ಅವನಿಗೆ ಅದು? ಅವಳ ಮೇಲೆ ಅಷ್ಟೊಂದು ಪ್ರೀತಿ ಹುಟ್ಟಿತ್ತಲ್ಲ, ಕೊಲ್ಸಕ್ಕೆ ಮನಸ್ಸು ಬಂದಿರ್ಲಿಕ್ಕಿಲ್ಲ. ಆದ್ರೆ ಆತ್ಮ ಪ್ರೀತಿ ಅನ್ನೋದು ಹೆಚ್ಚಿಂದಲ್ವಾ? ಅವಳನ್ನ ಸೆರೆಯಲ್ಲಿಡಿಸಿದ್ದ. ತನಗೆ ಮರಣ ಒದಗೋದು ಅವಳಿಂದ ಅಲ್ವಲ್ಲ, ಅವಳ ಮಕ್ಕಳಿಂದ. ಆದ್ರಿಂದ ಅವಳು ಹೊಟ್ಟೆಯಲ್ಲಿ ಹುಟ್ಟೋ ಪ್ರತಿಯೊಂದು ಮಗುವನ್ನು ತನ್ನೆದುರಿಗೆ ತಂದು ಕತ್ತರಿಸಿ ಕೊಲ್ಲಬೇಕು ಅಂತ ಆಜ್ಞೆ ಮಾಡಿದ್ದ. ಇದರಿಂದ ತಾನು ಪ್ರೀತಿಸೋ ಅವಳಿಗೆ ಎಷ್ಟು ದುಃಖ ಆಗುತ್ತೆ ಅನ್ನೋ ಕಲ್ಪನೆ ಅವನಿಗೆ ಬಂದಿರ್ಲಿಲ್ವೋ ಏನೋ ಗೊತ್ತಿಲ್ಲ. ಹುಟ್ಟಿದ ಮಗುವನ್ನು ಸ್ವತಃ ತನ್ನ ಕೈಯಿಂದಲೇ ಕತ್ತಿಯಿಂದ ಕೊಲ್ಲೋ ಮಟ್ಟಕ್ಕೆ ಬೆಳಿಬೇಕಾ ಅವನ ಆತ್ಮ ರೀತಿಯ ಕ್ರೌರ್ಯ? ಯುಧಾನನ ಬುದ್ಧಿ ಅಲ್ಲಿಗೆ ವಿಶ್ರಾಂತವಾಗುತ್ತೆ. ಏನು ತೋಚದವನ ಹಾಗೆ ಸುಮ್ಮನೆ ಕೂತ್ಕೊಂತಾನೆ. ಅಲ್ಲಿ ನೊಣಗಳು ಜೀಗುಡ್ತಾ ಇರುತ್ತವೆ. ಊರ ಹತ್ರನೇ ಇದ್ದ ಸಮುದ್ರದ ಸದ್ದು ಕೇಳಿಸ್ತಾ ಇರುತ್ತೆ. ಬುದ್ಧಿಯ ಆಳದಲ್ಲಿ ಮತ್ತೇನೋ ಕೆಲಸ ನಡೀತಾ ಇರುತ್ತೆ ಅವನಿಗೆ. ಮಗಧದ ಜ್ಯೋತಿಷಿಯ ಮಾತನ್ನು ಕಂಸ ಮಾತ್ರ ಅಲ್ಲ, ದೇವಕಿ ವಸುದೇವರು ಕೂಡ ನಂಬಿದ್ರಂತೆ. ತುಳಸಿಕೊಂಡ ಯಾದವರು ಯಾದವರು ಮುಖ್ಯರು ಎಲ್ಲರಿಗೂ ಕೂಡ ನಂಬದಿದ್ರೆ ಬದುಕಕ್ಕೆ ಸಾಧ್ಯ ಇಲ್ವೇನೋ ಅನ್ಸಕ್ಕೆ ಪ್ರಾರಂಭ ಆಯ್ತಂತೆ. ಹೀಗಾಗಿ ಏಳು ಮಕ್ಕಳನ್ನ ಕಳ್ಕೊಂಡ ದೇವಕಿ ಕಾರಾಗೃಹದಲ್ಲೇ ತಂತ್ರ ಹೂಡಿ ತನ್ನ ಹೆರಿಗೆ ಇನ್ನೂ ಒಂದ್ ತಿಂಗಳು ಮುಂದಿದೆ ಅಂತ ಹೇಳ್ಬಿಟ್ಟು ನಂಬಿಕೆ ಹುಟ್ಟಿಸಿ ಇದುವರೆಗೂ ಹುಟ್ಟಿದ ಮಕ್ಕಳನ್ನೆಲ್ಲ ಸರಿಯಾಗಿ ಒಪ್ಪಿಸ್ತಿದ್ಲಲ್ಲ ಪಾಪ ಆಕೆ. ಕಂಸನಿಗಾದ್ರೂ ಸಂಶಯ ಹೇಗ್ ಬರಕ್ ಸಾಧ್ಯ? ಹುಟ್ಟಿದ ಈ ಗಂಡು ಮಗುವನ್ನ ವಸುದೇವನ ಸ್ನೇಹಿತ ನಂದನ ಮನೆಗೆ ಸಾಗಿಸಿ ಆ ಸ್ಥಳದಲ್ಲಿದ್ದ ಇನ್ನೊಂದು ಮಗುವನ್ನ ತಂದು ಮಲಗಿಸಿದ್ದ.
ಅದು ಕೂಡ ಆಗ್ತಾನೆ ಹುಟ್ಟಿದ ಮಗು ಅಂತ ಹೇಳಿ. ಆದ್ರೆ ಆ ಮಗು ಹುಟ್ಟಿ ಆಗಿ ನಾಲ್ಕಾರು ದಿನ ಕಳೆದಿತ್ತು. ಆದ್ರೆ ಕಂಸನಿಗೆ ಆ ವ್ಯತ್ಯಾಸ ಅರ್ಥವೇ ಆಗ್ಲಿಲ್ಲ. ಅಂತೂ ಕಂಸನನ್ನ ಕೊಲ್ಲಲಿಕ್ಕೆ ತಾನು ಹುಟ್ಟಿದ್ದೀನಿ ಅನ್ನೋ ನಂಬಿಕೆ ಬುದ್ಧಿ ತಿಳಿಯುವಷ್ಟರಲ್ಲೇ ಕೃಷ್ಣನಿಗೆ ಮೂಡ್ಬಿಟ್ಟಿತ್ತಂತೆ. ಅವನ ಸಾಕು ತಾಯಿ ತಂದೆಯರು ಕೂಡ ಆ ಭಾವನೆಯನ್ನ ಅವನಲ್ಲಿ ಮೂಡಿಸಿದ್ರು. ಇಲ್ಲಾಂದ್ರೆ ಅಖಾಡದಿಂದ ಒಂದೇ ಕುಪ್ಪಳಿತಕ್ಕೆ ನೆಗೆದು ಕಂಸನ ಮೇಲೆ ಎರಗೋ ಅಂತಹ ಧೈರ್ಯ ಹೇಗ್ ಬರಕ್ ಸಾಧ್ಯ? ಅಥವಾ ಕೃಷ್ಣನ ಸ್ವಭಾವನೆ ಧೈರ್ಯದ್ದು. ಹಾವು ಕಡಿದ್ರು ಕೂಡ ಅದರ ಕುತ್ತಿಗೆ ಹಿಡ್ಕೊಂಡು ಅದು ಎಂತಹ ವಿಷ ಅಂತ ನೋಡುವಂತಹ ಗಟ್ಟಿ ಗುಂಡಿಗೆ ಅವಂದು ಅಂದ್ಕೊಳ್ಳೋಷ್ಟರಲ್ಲಿ ಯುಯುಧಾನನಿಗೆ ತೂಕುಡಿಕೆ ಬರುತ್ತೆ. ತೂಕುಡಿಕೆಯಲ್ಲೂ ಕೂಡ ಚಿತ್ರೆ ಹೇಳಿದ ಕಂಸನ ಕತೆ ನೆನಪಾಗುತ್ತೆ. ಅದ್ರೊಳಗಿಂದ ಒಂದು ಚಿಂತನೆ ಬರುತ್ತೆ ಅವನಿಗೆ. ಅತಿಕ್ರಮ ಪ್ರವೇಶ ಮಾಡಿ ಬಂದು ಬಿದ್ದ ಬೇರೆ ಬೀಜ ಮೂಲ ಸಸ್ಯದ ಬೇರುಗಳನ್ನೆಲ್ಲ ನಾಶ ಮಾಡಿ, ಆಗಂತುಕ ಬೀಜ ಅಂದ್ರೆ ಕಂಟಕ, ಅದು ಪಾಪದ ಬೇರು ಅಂತ ಈಗ ಗೊತ್ತಾಯ್ತು. ಉಗ್ರಸೇನನ ಮನಸ್ಸಿನ ಭ್ರಮೆ ಪ್ರೀತಿನೂ ಅಲ್ಲ, ಅವನ ಹೆಂಡತಿಯ ಭ್ರಮೆನೂ ಕೂಡ ಸಾಧನೆನೂ ಅಲ್ಲ, ಅದು ಅತಿಕ್ರಮ ಪ್ರವೇಶ, ಅದೇ ಪಾಪದ ಬೀಜ ಅಂತ ಅಂದ್ಕೊಳ್ಬೇಕಾದ್ರೆ ಯಾವುದೋ ಒಂದು ಹೊಸ ಸತ್ಯವನ್ನ ಕಂಡು ಹಿಡಿದ ಉಲ್ಲಾಸ ಅವನಿಗೆ ಆಗತ್ತೆ. ತಲೆ ಕೊಡುಕೊಂಡು ತಾನಿರೋ ಜಾಗಕ್ಕೆ ಅರಿವನ್ನು ಹೊಂದಿಸ್ಕೊಳ್ಳೋಷ್ಟರಲ್ಲಿ ಒಳಗಡೆಯಿಂದ ಮುದುಕಿ ಬರ್ತಾಳೆ. ಮಹಾರಾಜ ಊಟ ಮಾಡಿ ಹೇಳು ಅಂತಾಳೆ. ಊಟಕ್ಕೆ ಊರ್ಗೆ ಹೋಗ್ತೀನಿ ಅಂತ ಯುಯುಧಾನ ಹೇಳಿದ್ರು ಕೂಡ ಆಕೆ ಕೇಳೋದಿಲ್ಲ. ಒಳಗಿಂದ ಅವಳ ಮೊಮ್ಮಗಳು ಹೆಂಡತಿ, ಮೊಮ್ಮಗನ ಹೆಂಡತಿ ಬಲಗೈಲಿ ತಾಮ್ರದ ತಂಬಿಗೆಯಲ್ಲಿ ನೀರು, ಎಡಗೈಯಲ್ಲಿ ಒಂದು ಮರದ ಬೋಗುಣಿ ಹಿಡ್ಕೊಂಡು ಬರ್ತಾಳೆ. ಅವನು ಬೋಗುಣಿಯಲ್ಲಿ ಕೈಯ ಮುಖಗಳನ್ನ ತೊಳ್ಕೊಂಡು ಆನಂತರ ಎತ್ಕೊಂಡು ಹೋದ್ಮೇಲೆ ಮತ್ತೆ ಮರದ ತಟ್ಟೆಯಲ್ಲಿ ಊಟ ಇಟ್ಟು ತಗೊಂಡ್ ಬರ್ತಾಳೆ. ಸಜ್ಜೆ ರೊಟ್ಟಿ, ಮೊಸರು, ತುಪ್ಪ, ಜೇನು, ಗೋಧಿಯ ಅನ್ನ ಎಲ್ಲವನ್ನು ಬಡಿಸಿರ್ತಾಳೆ. ರೊಟ್ಟಿಯನ್ನು ಮುರಿದು ಹಾಲಲ್ಲಿ ನೆನೆ ಹಾಕ್ತಾ ಯುಯುಧಾನ ಎದುರಿಗೆ ಕೂತಿದ್ದ ಚಿತ್ರೆಯನ್ನ ಕೇಳ್ತಾನೆ, ಅಲ್ಲ, ನಿನ್ನ ಒಡತಿ ಪರಪುರುಷನನ್ನ ಅಷ್ಟು ಸುಲಭವಾಗಿ ಹ್ಯಾಕ್ ಕರ್ಕೊಂಡ್ಲು ಅಂತ ಹೇಳಿದಾಗ, ಅಯ್ಯ ಸುಲಭವಾಗಿಲ್ಬಾ ಅನ್ನೋ ಮಾತು ಬೇಡ, ಉಗ್ರಸೇನನ್ನ ನೀನು ನೋಡಿದ್ಯಲ್ವಾ, ಪುಕ್ಕ ಅಲ್ವಾ ಅವನು, ಹಾಗೆ ಆಸೆ ಬುರ್ಕ ಕೂಡ. ಈಗ ಅವನಿಗೂ ನೂರು ವರ್ಷ ದಾಟಿದೆ ಅನ್ಸುತ್ತೆ, ಆದ್ರೂ ಕೂಡ ಯಾದವ್ರ ಸಿಂಹಾಸನದಲ್ಲಿ ಯಾಕೆ ಕೂತ್ಕಂತಾನೆ ಹೇಳವನು, ನನಗಂತೂ ವಯಸ್ಸಾಯ್ತು, ಇವೆಲ್ಲ ಬೇಡ ಅನ್ನೋ ಮನಸ್ಸಿಲ್ಲ ಅವನಿಗೆ. ಕರಗಲು ಬುದ್ಧಿಯ ಗಂಡ, ಇನ್ನ ಹೆಂಡತಿ ಎಂಥವಳು ಗೊತ್ತೇನವಳು, ಒಬ್ಳೆ ಹೋಗಿ ಹುಲಿ ಬೇಟೆ ಮಾಡುವಂತಹ ಗುಂಡಿಗೆ ಇತ್ತು, ಹಾಗೆ ಶಕ್ತಿ ಕೂಡ ಇತ್ತು, ಮೈಕಟ್ಟೇನಂತ ಭಾರಿ ಇರ್ಲಿಲ್ಲ. ಆದ್ರೂ ಕುದುರೆ ಮೇಲೆ ಕೂತ್ಕೊಂಡು ಬಿಲ್ ಹಿಡಿದು ಹೊರಟ್ಲು ಅಂದ್ರೆ ಕೊಸರಾಡಿದ ಯಾವ ಕುದುರೆನೂ ಇರ್ಲಿಲ್ಲ. ಅಂದ್ರೆ ಆಕೆಗೆ ಎಲ್ಲಾ ಕುದುರೆಗಳೂ ಸುಲಭವಾಗಿ ಪಳಗ್ತಾ ಇದ್ವು. ಇಂದ್ರಗಿರಿ ಹತ್ತಿರದ ಕಾಡಿನಲ್ಲಿ ಒಬ್ಳೆ ಬೇಟೆಗೆ ಹೋಗ್ತಾ ಇದ್ಲು. ದ್ರುಮಿಳ ಮಹಾರಾಜ ನಡ್ಕೊಂಡೇ ಬರ್ತಿದ್ದ. ಅವನನ್ನ ನೀವು ಯಾರು ನೋಡಿಲ್ಲ ಬಿಡಿ, ಹುಲಿಯಂತಹ ಭುಜ, ನುಲಿ ನುಲಿದು ಹರಡ್ಕೊಂಡಿದ್ದಂತಹ ಎದೆ ನೋಡಿದ್ರೇನೆ ಸಾಕು, ಇವನು ಗಂಡು ಅಂತ ಹೆಂಗಸಾದ್ರೂ ಅಂತರಂಗದಲ್ಲಿ ಗುರುತಿಸಿ ಸೋಲ್ಬೇಕು ಅಂಥವನವನು. ಒಡತಿ ಅಂತಹ ಧೀರ ಹೆಣ್ಣು ಅವನಿಗಲ್ದೆ ಬೇರೆ ಯಾರಿಗೆ ಸೋಲಕ್ಕೆ ಸಾಧ್ಯ ಹೇಳು. ಅಲ್ಲಿಂದ ಹಿಂತಿರುಗುವಾಗಲೇ ನನಗೆ ಹೇಳಿದ್ಲು, ಚಿತ್ರ ಹೀಗಾಗಿದೆ, ಈ ರಾತ್ರಿ ಅವನು ನನ್ನ ಡೇರೆಗೆ ಬರ್ತಾನೆ, ನೀನು ಅಂತರಂಗದ ಸಖಿ ಅಲ್ವಾ. ಅವನ ಅವಳ ಕೆಳಗಡೆ ನೋಡ್ತಿದ್ದಂತಹ ಕಣ್ಣಿನ ನೋಟ, ಇಳಿ ಬಿದ್ದ ಕೆನ್ನೆ, ಬಾಗಿದ ಮುಖಗಳನ್ನು ನೋಡಿಬಿಟ್ಟು ನನಗೆ ಇವಳ ಮನಸ್ಸಿನ ಒಂದು ಆಸೆ ಭಾವನೆ ಗೊತ್ತಾಗೋಯ್ತು. ಇದು ಅಂತರಂಗದ ಸಖಿಯಾದ ನನಗಲ್ದೆ ಬೇರೆ ಇನ್ಯಾರಿಗೆ ಗೊತ್ತಾಗಕ್ಕೆ ಸಾಧ್ಯ. ಹದಿನೈದು ದಿವಸ ರಾತ್ರಿ ಒಂದೇ ಸಮನೆ ಅವನು ನಿನ್ನ ಒಡತಿ ಡೇರೆಗೆ ಬರ್ತಿದ್ನಲ್ಲ, ಅವಳು ಅವನ ಜೊತೆಗೆ ಹೋಗ್ಬಿಡ್ಬೇಕಾಗಿತ್ತು, ಇಂಥ ಗಂಡನ ಹತ್ರಕ್ಕೆ ಮತ್ತೆ ಯಾಕೆ ಬಂದ್ಲವಳು, ಕರ್ಕೊಂಡು ಹೋಗೋಕ್ಕೆ ಅದು ರಮಿಳ ಸಿದ್ಧ ಇರ್ಲಿಲ್ವಾ ಅಂತ ಯುಯುಧಾನ ಕೇಳ್ತಾನೆ. ಏನಂದೆ ಅಂತ ಚಿತ್ರ ಕೇಳ್ತಾಳೆ. ಅವಳಿಗೆ ಕಿವಿ ಸರಿಯಾಗಿ ಕೇಳಿಸ್ತಾ ಇರೋದಿಲ್ಲ. ಒಂದೊಂದು ಸಲ ಸಮುದ್ರದ ರವ ಮನೆ ಒಳಕ್ಕೂ ಕೇಳಿಸ್ತಾ ಇರುತ್ತೆ. ಭಾರವಾದ ಓಲೆ ಹಾಕಿರ್ತಾಳೆ ಅವಳು, ಹಾಗಾಗಿ ಕಿವಿ ತೂತು ಕೂಡ ಉದ್ದವಾಗಿ ಸೀಳೆ ನೇತಾಡ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ, ಮುಂದೇನಾಗುತ್ತೆ ನಾಳೆ ನೋಡೋಣ. ನಮಸ್ಕಾರ.